ಎಲ್ಲರಿಗೂ ನಮಸ್ಕಾರ. ಈ ದೇವರು ವೃಷಭರಾಶಿಯವರ ಮನೆಯಲ್ಲಿ ಓಡಾಡುತ್ತಿದ್ದಾನೆ. ನಿಮ್ಮ ಎಲ್ಲ ಕೆಲಸಗಳನ್ನು ಬಿಟ್ಟು ಈ ವಿಡಿಯೋವನ್ನು ಬೇಗನೆ ನೋಡಿ. december ತಿಂಗಳಿನಲ್ಲಿ ಹೀಗಾಗುತ್ತದೆ. ನೀವು ಸತ್ಯವನ್ನು ಕೇಳಿದರೆ ನೀವು ಆಘಾತಕ್ಕೊಳಗಾಗುತ್ತೀರಿ. ಈ ದೇವರು ವೃಷಭರಾಶಿಯವರ ಮನೆಯಲ್ಲಿ ಓಡಾಡುತ್ತಿದ್ದಾನೆ. ಈ ದೇವರ ಕೃಪೆ ಯಾವಾಗಲೂ ನಿಮ್ಮ ಮೇಲೆ, ನಿಮ್ಮ ಮನೆಯ ಮೇಲೆ ಇದೆ. ಆದರೆ ನೀವು ಆ ದೇವರನ್ನು ಗುರುತಿಸಿಲ್ಲ. december ತಿಂಗಳಿನಲ್ಲಿ ನೀವು 5 ದೊಡ್ಡ ಒಳ್ಳೆಯ ಸುದ್ದಿಗಳನ್ನು ಕೇಳಲಿದ್ದೀರಿ. ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತ ಬದಲಾವಣೆ ಸಂಭವಿಸಲಿದೆ. ಆದ್ದರಿಂದ ಎಲ್ಲಿಯೂ ತಪ್ಪಿಸಿಕೊಳ್ಳದೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನೀವು ಯಾವುದೇ ಕೆಲಸವನ್ನು ಮಾಡುತ್ತಿದ್ದೀರಿ ಮತ್ತು ವಿಡಿಯೋವನ್ನು ತಕ್ಷಣ ನೋಡಿ. ಆಗ ಆ ದೇವರು ಯಾರು, ಅವಳು ನಿಮ್ಮಿಂದ ಏನು ಬಯಸುತ್ತಾಳೆ ಮತ್ತು ನಿಮಗೆ ಬರುವ 5 ದೊಡ್ಡ ಒಳ್ಳೆಯ ಸುದ್ದಿಗಳು ಯಾವುವು ಎಂದು ನಮಗೆ ವಿವರವಾಗಿ ತಿಳಿಯುತ್ತದೆ. ವಿಡಿಯೋ ನೋಡುವ ಮೊದಲು ಒಂದು ಲೈಕ್ ಒತ್ತಿ ಮತ್ತು ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಮೊದಲನೆಯದಾಗಿ ನಾವು ವೃಷಭರಾಶಿಯವರ ಬಗ್ಗೆ ತಿಳಿದುಕೊಳ್ಳಬೇಕು. ಕೃತಿಕಾ 2, 3, 4 ಪಾದಗಳು, ರೋಹಿಣಿ 1, 2, 3, 4 ಪಾದಗಳು, ಮೃಗಶಿರ 1, 2 ಪಾದಗಳಲ್ಲಿ ಜನಿಸಿದವರು ವೃಷಭರಾಶಿಗೆ ಸೇರಿದವರು. ವೃಷಭರಾಶಿ ಎಂದರೆ ಬುಲ್ ಮತ್ತು ಈ ರಾಶಿಚಕ್ರದ ಅಧಿಪತಿ ಶುಕ್ರ. ರಾಶಿಚಕ್ರದಲ್ಲಿ ವೃಷಭರಾಶಿ ಎರಡನೆಯವನು. ಸ್ಥಿರತೆ, ಸಂತೋಷ, ವಾತ್ಸಲ್ಯ, ದೃಢತೆ ಮತ್ತು ಅಚಲ ನಂಬಿಕೆ ಅವರ ಮೂಲ ತತ್ವಗಳು. ವೃಷಭರಾಶಿಯ ಜನರು ಆಕರ್ಷಕ ನೋಟವನ್ನು ಹೊಂದಿರುತ್ತಾರೆ. ಅವರನ್ನು ನೋಡುವವರು ತಮ್ಮ ಕಷ್ಟಗಳನ್ನು ಅವರೊಂದಿಗೆ ಹಂಚಿಕೊಳ್ಳುತ್ತಾರೆ. ಅವರು ಸ್ನೇಹವನ್ನು ಬಯಸುತ್ತಾರೆ, ಎಲ್ಲವನ್ನೂ ಎಚ್ಚರಿಕೆಯಿಂದ ಯೋಚಿಸುತ್ತಾರೆ ಮತ್ತು ಬುದ್ಧಿವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಅವರು ತುಂಬಾ ಶಾಂತ ಮತ್ತು ಸೌಮ್ಯ ಸ್ವಭಾವದವರು ಮತ್ತು ಅವರ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳನ್ನು ಚೆನ್ನಾಗಿ ತಿಳಿದಿದ್ದಾರೆ. ಅವರು ನಿರ್ಧರಿಸಿದ ಕೆಲಸದಲ್ಲಿ ದೃಢನಿಶ್ಚಯ ಹೊಂದಿರುತ್ತಾರೆ. ಅವರು ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಹಿಂಜರಿಯುವುದಿಲ್ಲ. ಅವರು ಶಿಸ್ತನ್ನು ಪ್ರೀತಿಸುತ್ತಾರೆ, ಅವರು ಅಸಡ್ಡೆ ಹೊಂದಿಲ್ಲ ಮತ್ತು ಅವರು ಎಲ್ಲವನ್ನೂ ಪೂರ್ಣ ಹೃದಯದಿಂದ ಮಾಡುತ್ತಾರೆ. ಯಾರಿಗಾದರೂ ಸಹಾಯ ಬೇಕಾದರೆ ಅವರು ಮುಂದಾಳುತ್ವ ವಹಿಸುತ್ತಾರೆ. ಅವರನ್ನು ನಂಬುವವರು ದಯೆ, ಔದಾರ್ಯ ಮತ್ತು ಕ್ಷಮೆಯ ಗುಣಗಳನ್ನು ಹೊಂದಿರುವವರು ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತಾರೆ. ತಮ್ಮ ಪ್ರೀತಿಪಾತ್ರರು ಅವರನ್ನು ಅಪರಾಧ ಮಾಡಿದಾಗಲೂ ಅವರು ಕ್ಷಮಿಸುತ್ತಾರೆ. ಯಾರೂ ತಮ್ಮ ಅಭಿಪ್ರಾಯಗಳನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಅವರು ಮೃದುವಾಗಿ ಮಾತನಾಡುತ್ತಾರೆ ಮತ್ತು ಒಳ್ಳೆಯ ಸ್ವಭಾವದವರು. ಕೆಲಸಗಳನ್ನು ಪೂರ್ಣಗೊಳಿಸಲು ಇತರರೊಂದಿಗೆ ಕೆಲಸ ಮಾಡುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಅವರು ಉತ್ತಮ ಕ್ರಿಯಾಶಕ್ತಿಯನ್ನು ಹೊಂದಿರುತ್ತಾರೆ ಮತ್ತು ಅವರು ಬಯಸಿದ್ದನ್ನು ಸಾಧಿಸುವವರೆಗೆ ನಿದ್ರೆ ಮಾಡುವುದಿಲ್ಲ. ಕಷ್ಟವಾದಾಗಲೂ ಅವರು ನಿರಂತರವಾಗಿ ಕೆಲಸ ಮಾಡುತ್ತಾರೆ.
ವೃಷಭರಾಶಿಯ ಅಡಿಯಲ್ಲಿ ಜನಿಸಿದ ಜನರು ಬಹಳಷ್ಟು ಪ್ರೀತಿ, ಉತ್ತಮ ಮನಸ್ಥಿತಿ ಮತ್ತು ತಾಳ್ಮೆಯನ್ನು ಹೊಂದಿರುತ್ತಾರೆ. ವೃಷಭರಾಶಿಯವರು 12 ರಾಶಿಚಕ್ರ ಚಿಹ್ನೆಗಳಲ್ಲಿ ಅತ್ಯಂತ ತಾಳ್ಮೆಯುಳ್ಳವರು. ಈ ಗುಣದಿಂದಾಗಿ ಅವರನ್ನು ವಿಶೇಷವಾಗಿ ಎಲ್ಲರೂ ಇಷ್ಟಪಡುತ್ತಾರೆ. ಅವರು ಯಾವುದೇ ರೀತಿಯ ಕಿರಿಕಿರಿಯನ್ನು ಧೈರ್ಯದಿಂದ ಎದುರಿಸುತ್ತಾರೆ ಮತ್ತು ಎಲ್ಲರೂ ಇಷ್ಟಪಡುವ ಸ್ವಭಾವವನ್ನು ಹೊಂದಿರುತ್ತಾರೆ. ಅವರು ಯಾರನ್ನೂ ಕಷ್ಟದಲ್ಲಿ ಕೈಬಿಟ್ಟು ಓಡಿಹೋಗುವುದಿಲ್ಲ. ಅವರಿಗೆ ತಿಳಿದಿರುವ ಯಾರಾದರೂ ತೊಂದರೆಯಲ್ಲಿದ್ದರೆ ಅವರು ಅವರ ಬೆನ್ನೆಲುಬಾಗಿ ಇರುತ್ತಾರೆ. ಅವರು ತಮ್ಮ ಜೀವನದುದ್ದಕ್ಕೂ ಒಮ್ಮೆಯಾದರೂ ಸಹಾಯ ಮಾಡಿದವರನ್ನು ನೆನಪಿಸಿಕೊಳ್ಳುತ್ತಾರೆ. ಅವರು ಮೋಸ ಮಾಡುವುದಿಲ್ಲ, ಅವರು ಮೋಸ ಹೋಗುವುದಿಲ್ಲ. ಯಾರೂ ಅವರನ್ನು ಮೋಸ ಮಾಡುವುದು ಸರಿಯಲ್ಲ. ಅವರು ಸ್ನೇಹಿತರಾಗಿರುವವರಿಗೆ ಮತ್ತು ಅವರನ್ನು ಗೌರವಿಸುವವರಿಗೆ ಬಹಳ ನಿಷ್ಠರಾಗಿರುತ್ತಾರೆ. ಅವರು ಇತರರ ಗನೆಯನ್ನು ಕಾಪಾಡಿಕೊಳ್ಳಲು ಜಾಗೃತರಾಗಿರುತ್ತಾರೆ. ಅವರು ತುಂಬಾ ಶಾಂತವಾಗಿರುತ್ತಾರೆ ಮತ್ತು ಸಂಘರ್ಷಗಳನ್ನು ತಪ್ಪಿಸುತ್ತಾರೆ. ವೃಷಭರಾಶಿಯವರ ಅದೃಷ್ಟ ಬಣ್ಣ ಬಿಳಿ, ಅದೃಷ್ಟ ಸಂಖ್ಯೆ 6 ಮತ್ತು ಅದೃಷ್ಟದ ವಾರ ಶುಕ್ರವಾರ. ಅವರ ಜೀವನವು ಮಧ್ಯವಯಸ್ಸಿನಿಂದ ನಾಟಕೀಯವಾಗಿ ಬದಲಾಗುತ್ತದೆ. ಅವರು ನಿರೀಕ್ಷಿಸಿದಂತೆ ಜೀವನವನ್ನು ನೋಡುತ್ತಾರೆ ಮತ್ತು ಉನ್ನತ ಮಟ್ಟವನ್ನು ತಲುಪಲು ಮತ್ತು ಉತ್ತಮ ಸ್ಥಾನಗಳನ್ನು ಪಡೆಯುವ ಅವಕಾಶವಿದೆ.
ಒಳ್ಳೆಯ ಹಣ, ಸಂಪತ್ತು ಮತ್ತು ಮನೆ ಕಟ್ಟುವುದು ಸಂಭವಿಸುತ್ತದೆ. ವೃಷಭ ರಾಶಿಯವರಿಗೆ ಯಾವಾಗಲೂ ಅವರ ಮನೆಗಳಲ್ಲಿ ಈ ದೇವತೆಯ ಅನುಗ್ರಹವಿರುತ್ತದೆ, ಆದರೆ ನೀವು ಅವಳನ್ನು ಗುರುತಿಸುವುದಿಲ್ಲ. ನೀವು ಗಮನಿಸಿದರೆ, ಕಳೆದ 5 ವರ್ಷಗಳಲ್ಲಿ ನಿಮ್ಮ ಮನೆಯಲ್ಲಿ ನಿಮಗೆ ಸಂಭವಿಸಿದ ಕೆಲವು ಅಪಘಾತಗಳು ಸ್ವಲ್ಪ ಮಟ್ಟಿಗೆ ತಪ್ಪಿಸಿಕೊಂಡಿವೆ. ಅದಕ್ಕೆ ಕಾರಣ ಬೇರೆಯವರಲ್ಲ, ಆದರೆ ಆ ದೇವತೆಯ ಕೃಪೆ. ಏಕೆಂದರೆ ಆ ದೇವತೆ ಯಾವಾಗಲೂ ನಿಮ್ಮನ್ನು ರಕ್ಷಿಸುತ್ತದೆ. ಆದ್ದರಿಂದ ನೀವು ಅನೇಕ ಬಾರಿ ನೋಡಿರಬೇಕು, ಕೆಲವು ವಿಷಯಗಳು ನಿಮ್ಮನ್ನು ಸಂಪೂರ್ಣ ತೊಂದರೆಗೆ ಸಿಲುಕಿಸಬೇಕಾಗಿದ್ದರೂ ಸಹ ನೀವು ಕೂದಲೆಳೆ ಅಂತರದಲ್ಲಿ ತಪ್ಪಿಸಿಕೊಳ್ಳುತ್ತೀರಿ ಮತ್ತು ನೀವು ಸಣ್ಣಪುಟ್ಟ ಗಾಯಗಳೊಂದಿಗೆ ಅಪಘಾತಗಳಿಂದ ಹೊರಬರುತ್ತೀರಿ. ಇದಲ್ಲದರ ಅರ್ಥ ಆ ದೇವತೆ ಯಾವಾಗಲೂ ನಿಮ್ಮನ್ನು ರಕ್ಷಿಸುತ್ತದೆ. ಈಗ ಆ ದೇವತೆ ನಿಜವಾಗಿಯೂ ನಿಮ್ಮಿಂದ ಏನು ಬಯಸುತ್ತದೆ, ನೀವು ಅವಳನ್ನು ಹೇಗೆ ಗುರುತಿಸಬಹುದು ಎಂಬುದನ್ನು ಕಂಡುಹಿಡಿಯೋಣ. ಪ್ರತಿಯೊಬ್ಬ ವ್ಯಕ್ತಿಗೂ ಜಾತಿ ದೇವತೆ ಇದ್ದಾಳೆ, ಆದರೆ ಇತ್ತೀಚಿನ ದಿನಗಳಲ್ಲಿ ಯಾರಿಗೂ ಅವರ ಜಾತಿ ದೇವತೆಯ ಬಗ್ಗೆ ಕಲ್ಪನೆಯಿಲ್ಲ. ಹಿಂದೆ ಹಿರಿಯರು ನಮಗೆ ಚೆನ್ನಾಗಿ ಹೇಳುತ್ತಿದ್ದರು, ನಮ್ಮ ಹಳ್ಳಿಯಲ್ಲಿಯೂ ಜಾತಿ ದೇವತೆಗೆ ಸಂಬಂಧಿಸಿದ ಒಂದು ಸಣ್ಣ ದೇವಾಲಯ ಅಥವಾ ದೇವಾಲಯವಿತ್ತು. ಆದರೆ ಈಗ ಎಲ್ಲರೂ ನಗರ ಜೀವನದಲ್ಲಿ ವಾಸಿಸುತ್ತಾರೆ ಮತ್ತು ಅಂತಹ ವಿಷಯಗಳ ಬಗ್ಗೆ ಕಾಳಜಿ ವಹಿಸುವುದಿಲ್ಲ. ನೀವು ಯಾವಾಗಲೂ ಈ ಎಲ್ಲ ವಿಷಯಗಳನ್ನು ಚೆನ್ನಾಗಿ ಪೂಜಿಸಬೇಕು. ಇಲ್ಲಿಯವರೆಗೆ ವೃಷಭ ರಾಶಿಯ ಜನರು ಆರ್ಥಿಕವಾಗಿ ಬಹಳಷ್ಟು ಬಳಲುತ್ತಿದ್ದಾರೆ. 12 ರಾಶಿಚಕ್ರಗಳಲ್ಲಿ ಈ ರಾಶಿಯವರು ಹೆಚ್ಚು ಆರ್ಥಿಕ ನಷ್ಟವನ್ನು ಅನುಭವಿಸಿದ್ದಾರೆ. ಆ ನಷ್ಟದಿಂದ ಈ ರಾಶಿಯವರು ಇನ್ನೂ ಚೇತರಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಇದಕ್ಕೆ ಕಾರಣ ಅವರು ತಮ್ಮ ಜಾತಿ ದೇವತೆಯನ್ನು ಮರೆತುಬಿಡುತ್ತಾರೆ. ನಾವು ನಮ್ಮ ಜಾತಿ ದೇವತೆಯನ್ನು ಮರೆತರೆ ಅನೇಕ ರೀತಿಯ ಸಮಸ್ಯೆಗಳು ಉದ್ಭವಿಸುತ್ತವೆ. ಕಾರಣ ತಿಳಿಯದೆ ನಾವು ತೊಂದರೆಗೆ ಒಳಗಾಗುತ್ತೇವೆ ಮತ್ತು ಇದು ಯಾವಾಗಲೂ ನಮಗೆ ಏಕೆ ಸಂಭವಿಸುತ್ತದೆ ಎಂದು ನಾವು ಯೋಚಿಸಲು ಪ್ರಾರಂಭಿಸುತ್ತೇವೆ.
ಆದ್ದರಿಂದ ನಿಮ್ಮ ಹಿರಿಯರನ್ನು ಕೇಳಿ ಮತ್ತು ನಿಮ್ಮ ಜಾತಿದೇವತೆ ಯಾರೆಂದು ಕಂಡುಹಿಡಿಯಿರಿ. ಒಂದು ವಿಗ್ರಹ ಅಥವಾ ಚಿತ್ರವನ್ನು ತನ್ನಿ. ಅದು ಸಾಧ್ಯವಾಗದಿದ್ದರೆ ಕನಿಷ್ಠ ಪಕ್ಷ ನಿಮ್ಮ ಜಾತಿದೇವತೆಯ ಹೆಸರನ್ನು ತಿಳಿದುಕೊಳ್ಳಿ ಮತ್ತು ಅವಳನ್ನು ನಿರಂತರವಾಗಿ ನೆನಪಿಸಿಕೊಳ್ಳಿ, ಪೂಜಿಸಿ ಮತ್ತು ಆರಾಧಿಸಿ. ಹೀಗೆ ಮಾಡುವುದರಿಂದ ಆ ದೇವತೆಯ ಅನುಗ್ರಹವು ಇನ್ನಷ್ಟು ಹೆಚ್ಚಾಗುತ್ತದೆ. ಅಲ್ಲದೆ ನೀವು ಮಾಡಬೇಕಾದ ಇನ್ನೊಂದು ವಿಷಯವೆಂದರೆ ಒಳ್ಳೆಯ ದಿನವನ್ನು ಹುಡುಕುವುದು ಮತ್ತು ನಿಮ್ಮ ಹಿರಿಯರೊಂದಿಗೆ ಮಾತನಾಡಿ ನಿಮ್ಮ ಜಾತಿ ದೇವತೆಯನ್ನು ಮನೆಯಲ್ಲಿ ಸ್ಥಾಪಿಸುವುದು. ನೀವು ಎಷ್ಟೇ ದೊಡ್ಡ ನಗರದಲ್ಲಿದ್ದರೂ ಅವರು ದೇವರ ಮುಂದೆ ನಿಷ್ಪ್ರಯೋಜಕರು. ದೇವರ ಅನುಗ್ರಹವಿಲ್ಲದೆ ನಾವು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಆದ್ದರಿಂದ ವೃಷಭರಾಶಿಯವರು ದೇವರಿಗ ಸಂಬಂಧಿಸಿದ ವಿಷಯಗಳನ್ನು ನಿರ್ಲಕ್ಷಿಸಬಾರದು. ನಿಮ್ಮ ಜಾತಿ ದೇವತೆಯ ಬಗ್ಗೆ ನಿಮ್ಮ ಹಿರಿಯರನ್ನು ಕೇಳಿ, ಅದನ್ನು ಹೇಗೆ ಪೂಜಿಸಬೇಕು ಮತ್ತು ಪೂಜಿಸಬೇಕು ಎಂಬುದನ್ನು ಕಲಿಯಿರಿ ಮತ್ತು ಅದನ್ನು ನಿಮ್ಮ ಮನೆಯಲ್ಲಿ ಸ್ಥಾಪಿಸಿ. ನಿಮ್ಮ ಜಾತಿ ದೇವತೆಯ ಹೆಸರೇನು ಎಂದು ಕಾಮೆಂಟ್ ಮಾಡಿ. ಅಲ್ಲದೆ ನೀವು ಮಾಡಬೇಕಾದ ಮೊದಲ ಕೆಲಸವೆಂದರೆ ಇತರರನ್ನು ಕುರುಡಾಗಿ ನಂಬುವ ಅಭ್ಯಾಸವನ್ನು ತಕ್ಷಣವೇ ನಿಲ್ಲಿಸಿ, ಏಕೆಂದರೆ ನೀವು ಯಾವಾಗಲೂ ಇತರರನ್ನು ಅತಿಯಾಗಿ ನಂಬುತ್ತೀರಿ.
ಪ್ರತಿಯೊಂದು ಕೆಲಸ ಮತ್ತು ಪ್ರತಿಯೊಂದು ವಿಷಯದ ಬಗ್ಗೆಯೂ ತುಂಬಾ ಮುಕ್ತರಾಗಿರುವ ವೃಷಭರಾಶಿಯವರು ಯಾವಾಗಲೂ ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ ಮತ್ತು ಕೆಲಸವನ್ನು ಬಹಳ ಶ್ರದ್ಧೆಯಿಂದ ಮಾಡುತ್ತಾರೆ. ಆದರೆ ಕೊನೆಯ ಕ್ಷಣದಲ್ಲಿ ಅದು ವಿಫಲಗೊಳ್ಳುತ್ತದೆ. ಅದಕ್ಕೆ ಕಾರಣವೂ ಸಹ ಮುಕ್ತವಾಗಿರುವುದು. ಇಂದಿನಿಂದ ನೀವು ಏನು ಮಾಡಿದರೂ ಯಾರಿಗೂ ಹೇಳದೆ ಮಾಡಿ, ಶ್ರದ್ಧೆಯಿಂದ ಮಾಡಿ, ನಿಮ್ಮನ್ನು ನಂಬಿರಿ ಮತ್ತು ದೇವರಲ್ಲಿ ನಂಬಿಕೆಯಿರಿಸಿ ಮತ್ತು ನಿಮ್ಮ ಕೆಲಸವನ್ನು ಮಾಡಿ. ಕೆಲಸವನ್ನು ಪೂರ್ಣಗೊಳಿಸಿದ ನಂತರ ನಿಮ್ಮ ಸುತ್ತಮುತ್ತಲಿನ ಜನರಿಗೆ ಹೇಳಿ. ನೀವು ಇದನ್ನು ಒಮ್ಮೆ ಪ್ರಯತ್ನಿಸಿದರೆ ನಿಮ್ಮ ಕೆಲಸವು ಯಾವುದೇ ಅಡೆತಡೆಗಳಿಲ್ಲದೆ ಚೆನ್ನಾಗಿ ಪೂರ್ಣಗೊಳ್ಳುತ್ತದೆ. ವೃಷಭರಾಶಿಯವರು ತುಂಬಾ ನಿಖರವಾಗಿ ಕೆಲಸ ಮಾಡುತ್ತಾರೆ, ಪ್ರತಿಭಾನ್ವಿತರು, ಆದರೆ ಕಡೆಯಿಂದ ಅಥವಾ ಇತರರಿಂದ ಬೆಂಬಲವನ್ನು ಪಡೆಯುವುದಿಲ್ಲ. ನಿಮಗೆ ಸ್ವಲ್ಪ ಬೆಂಬಲ ಸಿಕ್ಕರೆ ನಿಮಗೆ ಅವಕಾಶ ಸಿಗುತ್ತದೆ, ಆದರೆ ಆ ಬೆಂಬಲದ ಕೊರತೆಯಿಂದಾಗಿ ನೀವು ಬಹಳಷ್ಟು ನೋವನ್ನು ಅನುಭವಿಸುವಿರಿ. ಆದಾಗಲೂ ಇನ್ನು ಮುಂದೆ ಚಿಂತಿಸುವ ಅಗತ್ಯವಿಲ್ಲ. ನಿಮ್ಮ ಗ್ರಹಗಳು ನಿಮ್ಮ ಪರವಾಗಿ ಬದಲಾಗಲಿವೆ. ನೀವು ಕಠಿಣ ಪರಿಶ್ರಮಕ್ಕೆ ಸೂಕ್ತ ಫಲಿತಾಂಶವನ್ನು ಶೀಘ್ರದಲ್ಲೇ ಪಡೆಯಲಿದ್ದೀರಿ. ನೀವು ಇಲ್ಲಿಯವರೆಗೆ ಮಾಡಿದ ನಿಮ್ಮ ಒಳ್ಳೆಯ ಗುಣಗಳು ಮತ್ತು ಒಳ್ಳೆಯ ಕಾರ್ಯಗಳು ಈಗ ಪ್ರತಿಫಲವಾಗಿ ನಿಮಗೆ ಬರಲಿವೆ. ಇಂದಿನಿಂದ ನಿಮ್ಮ ಕರ್ಮದ ಫಲಗಳು ನಿಮ್ಮ ಜೀವನಕ್ಕೆ ಉತ್ತಮ ರೀತಿಯಲ್ಲಿ ಹಿಂತಿರುಗುತ್ತವೆ. ಮದುವೆಗಾಗಿ ಕಾಯುತ್ತಿರುವವರಿಗೆ ಅನಿರೀಕ್ಷಿತವಾಗಿ ಉತ್ತಮ ಸಂಬಂಧಗಳು ಸಿಗುತ್ತವೆ. ಉದ್ಯೋಗಕ್ಕಾಗಿ ಕಾಯುತ್ತಿರುವವರಿಗೆ ಉತ್ತಮ ಉದ್ಯೋಗ ಸಿಗುತ್ತದೆ. ಆಸ್ತಿ, ಮನೆ ಮತ್ತು ವಾಹನವನ್ನು ಖರೀದಿಸಲು ಬಯಸುವವರಿಗೂ ಸಹ ಸಮಯ ಬಂದಿದೆ. ತುಂಬಾ ಕಷ್ಟಪಟ್ಟು ಓದಿದ ವಿದ್ಯಾರ್ಥಿಗಳು, ಪರೀಕ್ಷೆ ಬರೆದವರು ಮತ್ತು ವಿದೇಶದಲ್ಲಿ ಅಧ್ಯಯನ ಮಾಡಲು ಬಂದವರು ಉತ್ತಮ ಆರಂಭವನ್ನು ಪಡೆಯುತ್ತಾರೆ. ಆರೋಗ್ಯ ವಿಷಯಗಳಲ್ಲಿ ಜಾಗರೂಕರಾಗಿರಿ. ಇಲ್ಲಿಂದ ಆರೋಗ್ಯವು ಸ್ವಲ್ಪ ಏರಿಳಿತಗೊಳ್ಳುತ್ತದೆ, ಆದರೆ ಭಯಪಡುವ ಅಗತ್ಯವಿಲ್ಲ. ಯಾವುದೇ ದೊಡ್ಡ ಆರೋಗ್ಯ ಸಮಸ್ಯೆಗಳಿಲ್ಲ, ಆದರೆ ಒಂದರ ನಂತರ ಒಂದರಂತೆ ನಿಮ್ಮನ್ನು ಕೆರಳಿಸುವ ಸಣ್ಣ ಸಮಸ್ಯೆಗಳ ಸಾಧ್ಯತೆಯಿದೆ. ಹಾಗಾಗಿ ಆಹಾರ ಮತ್ತು ವ್ಯಾಯಾಮದ ಮೇಲೆ ಸ್ವಲ್ಪ ಗಮನಹರಿಸಿ. ಭಾರವಾದ ಆಹಾರವನ್ನು ಸಂಪೂರ್ಣವಾಗಿ ಕಡಿಮೆ ಮಾಡಿ. ನೀವು ಹೀಗೆ ಮಾಡಿದರೆ ನಿಮ್ಮ ಆರೋಗ್ಯವು ಚೆನ್ನಾಗಿರುತ್ತದೆ.
ಇಂದಿನಿಂದ ವೃಷಭರಾಶಿಯವರೇ, ಯಾವುದಕ್ಕೂ ಹೆದರಬೇಡಿ, ಏಕೆಂದರೆ ಎಲ್ಲವೂ ನಿಮಗೆ ಒಳ್ಳೆಯದಾಗುತ್ತದೆ. ನೀವು ಮಾಡಬೇಕಾಗಿರುವುದು ನಿಮ್ಮ ಜಾತಿ ದೇವರನ್ನು ಮೆಚ್ಚಿಸುವುದು. ನಿಯಮಿತವಾಗಿ ಧೂಪ, ದೀಪಗಳು ಮತ್ತು ನೈವೇದ್ಯಗಳನ್ನು ಅರ್ಪಿಸುವ ಮೂಲಕ ದೇವಿಯನ್ನು ಸಂತೋಷಪಡಿಸುತ್ತೀರಿ ಮತ್ತು ನಿಮ್ಮ ಜೀವನವು ಶಾಶ್ವತವಾಗಿ ಬದಲಾಗುತ್ತದೆ. ಸಾಧ್ಯವಾದಷ್ಟು ಬಡವರಿಗೆ ಆಹಾರ, ಬಟ್ಟೆ ಮತ್ತು ಹಣವನ್ನು ದಾನ ಮಾಡಿ. ಇದು ನಿಮಗೆ ಹೆಚ್ಚಿನ ಪುಣ್ಯವನ್ನು ತರುತ್ತದೆ. ವೃಷಭರಾಶಿಯವರು ಯಾವಾಗಲೂ ತಾಯಿ ಹಸುವನ್ನು ಪೂಜಿಸಬೇಕು, ಏಕೆಂದರೆ ತಾಯಿ ಹಸು ಎಲ್ಲಾ ದೇವರಗಳ ಸಾಕಾರ. ಅವಳನ್ನು ಪೂಜಿಸುವುದರಿಂದ ಅನೇಕ ಶುಭ ಫಲಿತಾಂಶಗಳು ದೊರೆಯುತ್ತವೆ ಮತ್ತು ಎಲ್ಲಾ ದೇವರಗಳ ಆಶೀರ್ವಾದವು ನಿಮ್ಮೊಂದಿಗಿರುತ್ತದೆ. ಮನೆಯಲ್ಲಿ ಯಾವಾಗಲೂ ದೀಪಗಳನ್ನು ಪೂಜಿಸಿ. ದೀಪಗಳನ್ನು ಬೆಳಗಿಸಿ ದೇವರನ್ನು ಪ್ರಾರ್ಥಿಸುವುದರಿಂದ ನಿಮ್ಮ ಆಸೆಗಳು ಬೇಗನೆ ಈಡೇರುತ್ತವೆ. ವೃಷಭರಾಶಿಯವರ ಮನಸ್ಸಿನಲ್ಲಿರುವ ಆಲೋಚನೆಗಳು ಬೇಗನೆ ದೇವರನ್ನು ತಲುಪುತ್ತವೆ ಮತ್ತು ದೀಪದ ಬೆಳಕು ದುಷ್ಟಶಕ್ತಿಗಳನ್ನು ಓಡಿಸುತ್ತದೆ. ತುಳಸಿಯ ಮುಂದೆ ದೀಪ ಹಚ್ಚುವುದರಿಂದ ಎಲ್ಲಾ ಶುಭ ಫಲಿತಾಂಶಗಳು ದೊರೆಯುತ್ತವೆ ಎಂದು ತಜ್ಞರು ಹೇಳುತ್ತಾರೆ. ಮಂಗಳವಾರ ದುರ್ಗಾದೇವಿಗೆ ಕುಂಕುಮ ಪೂಜೆ ಮಾಡಿ ಮೆಂತ್ಯದಾನ ಮಾಡಬೇಕು. ಗುರುವಾರ ಶಿವದೇವಾಲಯದಲ್ಲಿ ಅಭಿಷೇಕ ಮಾಡಿದ ನಂತರ ಕಡಲೆಕಾಯಿ ದಾನ ಮಾಡಬೇಕು. ಹೀಗೆ ಮಾಡುವುದರಿಂದ ಶುಭ ಫಲಿತಾಂಶಗಳು ದೊರೆಯುತ್ತವೆ. ಶುಕ್ರವಾರ ಲಕ್ಷ್ಮೀದೇವಿಯನ್ನು ಪೂಜಿಸಬೇಕು ಮತ್ತು ಕನಕಧಾರ ಸ್ತೋತ್ರವನ್ನು ಪಠಿಸಬೇಕು. ದೀಪಾರಾಧನೆಯನ್ನು ಪ್ರತಿದಿನ ಮಾಡಬೇಕು, ಏಕೆಂದರೆ ಶಕ್ತಿದೇವಿಯ ಕೃಪೆಯು ದುಃಖವನ್ನು ದೂರ ಮಾಡುತ್ತದೆ. ಶ್ರೀಕೃಷ್ಣನ ದೇವಾಲಯಕ್ಕೆ ಪೂಜೆ ಮತ್ತು ಭೇಟಿ ನೀಡುವುದರಿಂದ ಹೆಚ್ಚಿನ ಶುಭ ಫಲಿತಾಂಶಗಳು ದೊರೆಯಬಹುದು. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ಇದನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ನೀವು ಇನ್ನೂ ಒಳ್ಳೆಯ ಮತ್ತು ಆಸಕ್ತಿಕರ ವಿಡಿಯೋಗಳನ್ನು ತಕ್ಷಣ ಪಡೆಯಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅದರ ಪಕ್ಕದಲ್ಲಿರುವ ಗಂಟೆಯನ್ನು ಕ್ಲಿಕ್ ಮಾಡಿ. ಸ್ವಲ್ಪ ಬೆಂಬಲ ನೀಡಿ. ಧನ್ಯವಾದಗಳು.